ಇನ್ನು ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಮುಖಭಂಗ ಆಗಿದೆ. ಎಲೆಕ್ಷನ್ ಸಂದರ್ಭದಲ್ಲಿ ಕರ್ನಾಟಕದ ವಿಚಾರಗಳು ಹರಿಯಾಣದಲ್ಲೂ ಕೂಡ ಪ್ರತಿಧ್ವನಿಸಿತ್ತು. ಪ್ರಧಾನಿ ಮೋದಿಯವರು ಹರಿಯಾಣದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಹರಿಯಾಣದಲ್ಲಿ ಮೂಡಾ ವಿಚಾರವೂ ಕೂಡ ಪ್ರಸ್ತಾಪ ಆಗಿತ್ತು. ಈಗ ಕಾಂಗ್ರೆಸ್ ಅವರಿಗೆ ಮೂಡಾ ಕಾರಣ ಅಂತ ಮಾಜಿ ಸ್ಪೀಕರ್ ಕೋಳಿವಾಡ ಅವರು ಹೇಳ್ತಾ ಇದ್ರೆ, ಅತ್ತ ಕೈ ನಾಯಕರು ಕೋಳಿವಾಡ ಮಾತನ್ನ ತಳ್ಳಿ ಹಾಕ್ತಾ ಇದ್ದಾರೆ.
ಹರಿಯಾಣ ಎಲೆಕ್ಷನ್ ಟೈಮ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಕರ್ನಾಟಕ ಸರ್ಕಾರವನ್ನ ಕೆಣಕಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಲಿರುವ ಮುಡಾ ಹಗರಣವನ್ನ ಪ್ರಸ್ತಾಪಿಸಿ ಕಾಂಗ್ರೆಸ್ಗೆ ಭೂಮಿ ಅಂದ್ರೆ ಆಸೆ, ಅದಕ್ಕೆ ಭೂಮಿ ನುಂಗ್ತಿದ್ದಾರೆ. ಕರ್ನಾಟಕ ಮುಖ್ಯಮಂತ್ರಿನೂ ಭೂ ಹಗರಣದಲ್ಲಿ ಸಿಲುಕಿದ್ದಾರೆ. ಇಂತಹ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಬೇಕಾ ಅಂತ ಪ್ರಶ್ನಿಸಿದ್ರು.
हमारे देश में भ्रष्टाचार की कोई जन्मदात्री है तो कांग्रेस पार्टी है। कांग्रेस का शाही परिवार देश का सबसे भ्रष्ट परिवार है और जब हाई कमांड भ्रष्टाचारी है तो नीचे फिर लूट का खुला लाइसेंस मिल ही जाता है।
ಮೋದಿ ಹೀಗೆ ಹೇಳಿದ ಮರುದಿನವೇ ಕಾಂಗ್ರೆಸ್ನ ಶಿಸ್ತು ಸಮಿತಿ ಸದಸ್ಯರೂ ಆಗಿರುವ ಮಾಜಿ ಸ್ಪೀಕರ್ ಕೆ ಕೋಳಿವಾಡ ದನಿ ಎತ್ತಿದ್ರು. ಸಿದ್ದರಾಮಯ್ಯ ಕುರ್ಚಿ ಬಿಡಲು ಸಲಹೆ ನೀಡಿದ್ರು. ಆಮೇಲೆ ಕಾಂಗ್ರೆಸ್ನ ಘಟಾನುಘಟಿಗಳು ಕೋಳಿವಾಡರನ್ನೂ ಬೈದಿದ್ದುಂಟು. ಈಗ ಇದೇ ಕೆಬಿ ಕೋಳಿವಾಡ ಮತ್ತೆ ಗುಡುಗಿದ್ದಾರೆ. ಹರಿಯಾಣದಲ್ಲಿ ಕಾಂಗ್ರೆಸ್ ಸೋಲಾಗಿದೆ, ಇದಕ್ಕೆ ಸಿದ್ದರಾಮಯ್ಯನವರ ಮುಡಾ ಪ್ರಕರಣವೇ ಕಾರಣ. ನಾನು ಅಂದು ಹೇಳಿದ್ದು ಇಂದು ನಿಜವಾಗಿದೆ. ಮುಡಾ ಹಗರಣದ ಬಗ್ಗೆ ಮೋದಿ ಮಾತಾಡಿದ್ರಿಂದಲೇ ಕಾಂಗ್ರೆಸ್ ಸೋಲಿಗೆ ಕಾರಣ ಅಂದ್ರು ಕೋಳಿವಾಡ.
ಈ ಪರಿಸ್ಥಿತಿಯನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ BJP JDS. ನಿನ್ನೆ ಹರಿಯಾಣದಲ್ಲಿ ಇಡೀ ರಾಜ್ಯದಲ್ಲಿನೇ ಮೋದಿಯವರು ಬರೀ ಇದನ್ನು ಪ್ರಚಾರ ಮಾಡಿದರು. ಅದಕ್ಕೆ ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಈ ಎಂಬರೇಸ್ಮೆಂಟನ್ನು ತಡೆಯೋದ್ರ ಸಲುವಾಗಿ, ಮುಜುಗರವನ್ನು ತಡೆಯೋದ್ರ ಸಲುವಾಗಿ ತಕ್ಷಣ ರಾಜೀನಾಮೆ ಕೊಟ್ಬಿಡಿ. ಎನ್ಕ್ವೈರಿ ಆಗಿ ನಿಷ್ಕಳಂಕವಾಗಿ ಹೊರಗೆ ಬರ್ತೀರಿ, 100ಕ್ಕೆ 100 ಬರ್ತೀರಿ ಹೊರಗಾಗಿ. ಆವಾಗ ಮತ್ತೆ ಮುಖ್ಯಮಂತ್ರಿ ಆಗುವಂತ್ರಿ.
ಹರಿಯಾಣದಾಗ ನಾ ಹೇಳಿದ್ದೆ ಅವತ್ತು ಉದಾಹರಣೆಗೆ, ಹರಿಯಾಣದಾಗ ಇದನ್ನ ಪ್ರಚಾರ ಮಾಡ್ತಾನ ಮೋದಿ, ಹಳ್ಳಿ ಹಳ್ಳಿ ಹಳ್ಳಿಗೆ ಹೋಗ್ತಾನ, ಹರಿಯಾಣದಾಗ ಇಫೆಕ್ಟ್ ಆಕತಿ. ಹರಿಯಾಣದಾಗ ನೋಡಿ ಈಗ ಇಫೆಕ್ಟ್ ಆಗೈತೆ ಇಲ್ಲ, ಸ್ವಲ್ಪ ಕಾಶ್ಮೀರದಾಗ ಆಗೈತೆ, ಗೆದ್ದವೆ. ಹರಿಯಾಣದಾಗ ಇಡೀ ಈ ಹರಿಯಾಣ ತುಂಬಾನು ಮೋದಿ ಹೋಗಿ ಬರೀ ಕರ್ನಾಟಕದ ಇದು ಮಾಡ್ದೆ ಹಿಂಗೆ ಅದು ಇಫೆಕ್ಟ್ ಆಯ್ತು. ಆ ಇಫೆಕ್ಟಿಂದ ಹರಿಯಾಣದಾಗ ನಾವು ಸೋಲ್ತಕ್ಕಂಥ ಪರಿಸ್ಥಿತಿ ಬಂದಿದೆ, ಎಫೆಕ್ಟ್ ಆಗಿದೆ ಅಂತ ನಾವು ಹೇಳ್ತೀವಿ. ಮುಜುಗರ ಆಗಿದೆ ಪಾರ್ಟಿ.
haryana election ಅಖಾಡದಲ್ಲೂ ಸಿದ್ದರಾಮಯ್ಯ ಮುಡಾ ಕೇಸ್ ಹಿಡಿದು ಬಿಜೆಪಿ ಪ್ರಚಾರ ಗಿಟ್ಟಿಸಿಕೊಂಡಿದ್ದು ಸತ್ಯ. ಆದರೆ ಕಾಂಗ್ರೆಸ್ ಸೋಲಿಗೆ ಸಿದ್ದರಾಮಯ್ಯನವರ ಮುಡಾ ಕೇಸೇ ಕಾರಣ ಅನ್ನೋ ಕೋಳಿವಾಡ ಮಾತನ್ನ ಕಾಂಗ್ರೆಸ್ನ ಯಾವ ನಾಯಕರು ಒಪ್ತಿಲ್ಲ. ಯಾರೇ ಯಾಕೆ, ನೆಕ್ಸ್ಟ್ ಸಿಎಂ ರೇಸ್ನಲ್ಲಿರುವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಡ ಕೋಳಿವಾಡ ಮಾತನ್ನ ಒಪ್ಪಲಿಲ್ಲ.
ಹರಿಯಾಣದಾಗ ನಾ ಹೇಳಿದ್ದೆ ಅವತ್ತು ಉದಾಹರಣೆಗೆ, ಹರಿಯಾಣದಾಗ ಇದನ್ನೇ ಪ್ರಚಾರ ಮಾಡ್ತಾನ ಮೋದಿ, ಹಳ್ಳಿ ಹಳ್ಳಿ ಹಳ್ಳಿಗೆ ಹೋಗ್ತಾನ, ಹರಿಯಾಣದಾಗ ಇಫೆಕ್ಟ್ ಆಕತಿ, ಹರಿಯಾಣದಾಗ ನೋಡಿ ಈಗ ಇಫೆಕ್ಟ್ ಆಗೈತೆ ಇಲ್ಲ, ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ನಾ ಹೇಳ್ತೀವಿ. ಮುಜುಗರ ಆಗಿದೆ ಪಾರ್ಟಿ.
ನೋಡಿ, ಯಾವ ಕಾಂಗ್ರೆಸ್ ಅವರು ಯಾರು ಇದನ್ನು ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಯಾವ ಮೀಟಿಂಗ್ಗಳು ನೀವು ಯಾರು ಬಿಂಬಿಸೋದು ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ಯಾವುದು ಸಂಬಂಧ ಇಲ್ಲ. ಕಾನೂನು ಏನಿದೆ, ತನಿಖೆ ಏನಿದೆ ನಡೀತಾ ಇದೆ, ಆಮೇಲೆ ನೋಡೋಣ. ಈಗ ಯಾಕೆ ಸುಮ್ಮನೆ ಅದನ್ನು ಮಿಕ್ಕಿದ ಚರ್ಚೆ ಮಾಡ್ಕೊಳ್ತೀವಿ? ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹರಿಯಾಣದಲ್ಲಿ ಕಾಂಗ್ರೆಸ್ ಸೋಲಿಗೆ ಸಿದ್ದರಾಮಯ್ಯ ಕೇಸ್ ಕಾರಣ ಅಂತ ನಾನು ಹೇಳಿದ್ದೆ. ಮೋದಿ ಊರೂರಲ್ಲಿ ಪ್ರಚಾರ ಮಾಡ್ತಾರೆ ಅಂದಿದ್ದೆ, ನಿಜವಾಗಿದೆ ಅಂತ News18 Kannada Koliwada ಹೇಳಿಕೆಯನ್ನ ತೋರಿಸಿತ್ತು. ಇದೇ ಹೇಳಿಕೆಯನ್ನ ಬಿಜೆಪಿ ಎಕ್ಸ್ ಪೋಸ್ಟ್ನಲ್ಲಿ ಹಾಕಿಕೊಂಡಿದೆ.
ಹಳ್ಳಿ ಹಳ್ಳಿ ಹಳ್ಳಿಗೆ ಹೋಗ್ತಾನ, ಹರಿಯಾಣದಾಗ ಇಫೆಕ್ಟ್ ಆಕತಿ, ಹರಿಯಾಣದಾಗ ನೋಡಿ ಈಗ ಇಫೆಕ್ಟ್ ಆಗೈತೆ ಇಲ್ಲ, ಸ್ವಲ್ಪ.
ಹರಿಯಾಣದಲ್ಲಿ ಕಾಂಗ್ರೆಸ್ ಹೀನಾಯ ಸೋಲಿಗೆ ಭ್ರಷ್ಟ ಸಿಎಂ ಸಿದ್ದರಾಮಯ್ಯ ಕಾರಣ ಅಂತ ಕೋಳಿವಾಡ ಮತ್ತೆ ರಾಜೀನಾಮೆ ಕೇಳಿದ್ದಾರೆ. ಭ್ರಷ್ಟ ಸಿಎಂ ಅನ್ನು ಸಮರ್ಥಿಸಿಕೊಳ್ಳುವ ವಲಸಿಗ ಕಾಂಗ್ರೆಸ್ಸಿಗರು ಈ ಬಗ್ಗೆ ಏನ್ ಹೇಳ್ತಾರೆ ಅಂತ ಬಿಜೆಪಿ ಪ್ರಶ್ನೆ ಮಾಡಿದೆ. ಎಲೆಕ್ಷನ್ ಮೇಲೆ ಮುಡಾ ಪರಿಣಾಮ ಬೀರಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಚರ್ಚೆ ಹುಟ್ಟುಕೊಂಡಿರೋ ಮಧ್ಯೆಯೇ ಎರಡು ರಾಜ್ಯಗಳ ರಿಸಲ್ಟ್ ಕೂಡ ಕರ್ನಾಟಕ ರಾಜಕೀಯ ಬೆಳವಣಿಗೆಗಳ ತಿರುವಿಗೆ ಕಾರಣ ಆಗಬಹುದಾ ಎಂಬ ಚರ್ಚೆ ಶುರುವಾಗಿದೆ. Political bureau, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.